ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, Yash Dayal R C B hero C S K ಮೇಲೆ ಅಂದರೆ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಆ ರೀತಿ ಓವರ್ ಮಾಡಿದ್ರು ಅಂತ ಹೇಳ್ಬೇಕು. ಎಲ್ಲರೂ ಕೂಡ ಕಾಸ್ಟ್ಲಿ ಆಗಿದ್ರು ಲಾಸ್ಟ್ ಫೈವ್ ಅವರ್ಸ್ ಅಂತ ಹೇಳ್ಬೇಕು. ಆದರೆ ಯಶ್ ದಯಾಳ್ ಅವರು ಲಾಸ್ಟ್ ಓವರ್ ಮುತ್ತಿನಂತ ಓವರ್ನ ಮಾಡಿದ್ರು ಅಂತ ಹೇಳ್ಬೇಕು. ಕೇವಲ ಏಳು ಎರಡು ರನ್ ಕೊಟ್ಟು ಅದು ಕೂಡ ಧೋನಿ ಅವ್ರನ್ನ ಔಟ್ ಮಾಡಿದ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ಮಾತಾಡಿದ್ರೆ ಯಶ್ ದಯಾಳ್ ಅವರು ಅಂತ ಹೇಳ್ಬೇಕು. ಏನಂತ ಮಾತಾಡಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗೊತ್ತಿರ್ಬೋದು ಮಳೆ ಬಂದಿತ್ತು, ಸ್ವಲ್ಪ ಹೊತ್ತು ಮಳೆ ಬಂದು ಮ್ಯಾಚ್ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೇಕು. ಅಂತಾರೆ ಪಿಚ್ ಮೇಲೆಲ್ಲ ನೀರು ನೀರಂಗಿತ್ತು ಅಂತ ಹೇಳ್ಬೇಕು. ಬಾಲ್ ಗ್ರಿಪ್ ಸಿಗ್ತಿಲ್ಲ. ಆರ್ ಸಿ ಬಿ ತರ ಸುಮಾರು ಎರಡು ನೋ ಬಾಲ್ ಮಾಡ್ತು ಅಂತ ಹೇಳ್ಬೇಕು. ಅದು ಕೂಡ ಫರ್ಗ್ಯೂಸನ್ ಅವರೇ ಅಂತ ಹೇಳ್ಬೇಕು. ಅದು ಕೂಡ ತಲೆ ಮೇಲೆ ಹೋದು ಅಂತ ಹೇಳ್ಬೇಕು. ಎರಡು ನೋ ಬಾಲ್ ಕೂಡ ಆ ರೀತಿ ಬಾಲ್ ಜಾರ್ತಿತ್ತು ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡಕ್ಕೆ ಅಲ್ಲಿ ಬೌಲಿಂಗಲ್ಲಿ ಹೊಡ್ತಾ ಬೀಳುತ್ತೆ ಅಂತ ಹೇಳ್ಬೇಕು. ಯಾಕಂದ್ರೆ ಎಸ್ ಎಸ್ ಎಲ್ ಅಂತೂ ಬೀಳ್ತಿತ್ತು ಅಂತ ಹೇಳ್ಬೇಕು. ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಹೋಗೋದು, ನೋ ಬಾಲ್ ಆಗೋದು, ಫುಲ್ ಟಚ್ ಹೋಗೋದು, ಮತ್ತೆ ಸುಮ್ ಸುಮ್ ಬೌನ್ಸ್ ಹೇಳೋದು ಆ ರೀತಿ ಆಗ್ತಿತ್ತು ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡಕ್ಕೆ ಹೊಡ್ತಾ ಬೀಳುತ್ತೆ ಅಂತ ಹೇಳ್ಬೇಕು. ಅದಕ್ಕೆ ಲಾಸ್ಟ್ ಅವರ್ಸಲ್ಲಿ ಕಾಸ್ಟ್ಲಿ ಅಂತ ಹೇಳ್ಬೇಕು. ಅದರ ಬಗ್ಗೆ ಎಷ್ಟು ಹೇಳೋ ಕೂಡ ಮಾತಾಡಿದೆ ಅಂತ ಹೇಳ್ಬೇಕು. ನಾವು ಯಾವಾಗ ಬಾಲ್ ನಾನು ಲಾಸ್ಟ್ ಓವರ್ ಮಾಡೋಕೆ ಹೋದಾಗ ಬಾಲ್ ಗ್ರಿಪ್ ಸಿಕ್ಕುತ್ತಿಲ್ಲ ಅಂತ ಹೇಳ್ಬೇಕು. ಅದೇ ಧೋನಿ ಯಾವಾಗ ನಂಗೆ ಮೊದಲೇ ಬಾಲ್ ಸಿಕ್ಸ್ ಹೊಡಿತಾರೆ ಅವಾಗ ಬಾಲ್ ಬೇರೆ ಬತ್ತು ಅಂತ ಹೇಳ್ಬೇಕು. ಬೇರೆ ಬಾಲ್ ಬಂದ ನಂತರ ಒಳ್ಳೆ ಗ್ರಿಪ್ ಸಿಕ್ತು ಅಂತ ಹೇಳ್ಬೇಕು. ಮ್ಯಾಚ್ ಗೆಲ್ಲಿಸ್ಕೊಪ್ಪ ಧೋನಿ ಕೂಡ ಹೆಲ್ಪ್ ಮಾಡ್ರಿ ನಮಗೆ ಅಂತ ಹೇಳ್ಬೇಕು. ಯಾಕಂದರೆ ಹಳೆ ಬಾಲಲ್ಲಿ ಬಾಲ್ ನೆಂದಿರ್ಕೊತು ಗ್ರಿಪ್ ಸಿಗ್ತಿಲ್ಲ, ನಾವು ಎಸ್ ಎಲ್ ಅಂತ ಬೀಳ್ತೀನಿ ಅಂತ ಹೇಳ್ಬೇಕು. ಸ್ಲೋ ರನ್ ಹಾಕೋಕ್ಕೆ ಆಗ್ತಿತ್ತಿಲ್ಲ. ಆದರೆ ಈಗ ಹೊಸ ಬಾಲ್ ಬಂದ ನಂತರ ಒಳ್ಳೆ ಲೆಂತ್ ಬೀಳ್ತು. ಆ ಕಾರಣದಾಗಿ ನನಗೆ ಲಾಸ್ಟ್ ಅವರಲ್ಲಿ ರನ್ ಕೊಡೋದಕ್ಕೆ ಕಟ್ ಹಾಕೋಕ್ಕೆ ಸಾಧ್ಯ ಆಯ್ತು ಅಂತ ಹೇಳ್ಬೇಕು. ಮೊದಲು ಸಿಕ್ಸ್ ಅವರ್ಸ್ ನಂತರ ಒಳ್ಳೆ ಕಮ್ ಬ್ಯಾಕ್ ಕೂಡ ಮಾಡಿದೆ. ಅದು ಕೂಡ ಧೋನಿ ಅಂತ ಒಳ್ಳೆ ಬ್ಯಾಟ್ಸ್ಮನ್ ನಂಬರ್ ಒನ್ ಫಿನಿಷರ್ನ ಔಟ್ ಮಾಡಿ ನಂಗೆ ತುಂಬ ಖುಷಿ ಆಯಿತು ಅಂತ ಹೇಳ್ಬೇಕು. ಅಂತಾರೆ ಜಡೇಜಾ ಅವ್ರಿಗೂ ಕೂಡ ಕಟ್ ಆಗ್ತದೆ ಅಂತ ಹೇಳ್ಬೇಕು. ತುಂಬ ಖುಷಿ ಆಯಿತು. ಲಾಸ್ಟ್ ಅವರು ಏಳು ರನ್ ಕೊಟ್ಟು ಏನಾರು ಹಳೆ ಬಾಲ್ ಇದ್ದಿತ್ತು ಅಂತಾರೆ ಮ್ಯಾಚ್ ಅವ್ರ ಕಡೆ ಹೋಗ್ಲೂಬೋದಿತ್ತು. ಯಾಕಂದರೆ ಗ್ರಿಪ್ ಸಿಗ್ತಿಲ್ಲ ಸ್ಲೋ ರನ್ ಹಾಕೋಕ್ಕೆ. ಆ ಹೊಸ ಬಾಲಲ್ಲಿ ಒಳ್ಳೆ ಗ್ರಿಪ್ ಸಿಕ್ತು ಅಂತ ಎಷ್ಟ ಹೇಳೋರು ಹೇಳ್ರು ಅಂತ ಹೇಳ್ಬೇಕು. ಇದನ್ನು ಕೂಡ ದಿನೇಶ್ ಕಾರ್ತಿಕ್ ಅವರು ಕೂಡ ಡ್ರೆಸ್ಸಿಂಗ್ ರೂಮಲ್ಲಿ ಹೇಳ್ರು ಅಂತ ಹೇಳ್ಬೇಕು. ಅದಕ್ಕೂ ಅದು ಒಂದು ಕಾರಣ ಅಂತ ಅವರು ಕೂಡ ಹೇಳಿದ್ರು, ಎಷ್ಟ ಹೇಳೋರು ಕೂಡ ಹೇಳಿದ್ರು ಅಂತ ಹೇಳ್ಬೇಕು. ಒಟ್ಟಾರೆ ಗುರು ಆರ್ ಸಿ ಬಿ ತಂಡ ಹೆಂಗೆ ಹೆಂಗೆ ಮಾಡ್ಕೊಂಡು ಪ್ಲೇ ಆಫ್ಗೆ ಹೆಂಗೆ ಹೆಂಗೆ ಮಾಡ್ಕೊಳಲ್ಲ ಗುರು, ಇಕ್ಕಣ್ ಇಕ್ಕಣ್ ಅದರ ಗೂಟ ಹೊಡ್ಕೊಂಡು ಹೊಡ್ಕೊಂಡು ಪ್ಲೇ ಆಫ್ ಕೂಡ ಬಂದಿರೋದು. ಏನು ಸತತ ಆರು ಮ್ಯಾಚ್ ಗೆಲ್ಲೋದು ಅಂದ್ರೆ ತಮಾಷೆ ಮಾತಾ ಗುರು. I P L two thousand twenty ಫೋರಲ್ಲಿ ಏಳು ಮ್ಯಾಚ್ ಸೋತಾಗ ಹೆಂಗೆ ಹೆಂಗೆ ಮಾತಾಡಿದ್ರು ಗುರು. ಈಗ ಈಗೆಲ್ಲ ಗುರು ಮಾತು ನಮ್ಗಿಂತ ಚೆನ್ನಾಗಿ ಆಡ್ತಿದ್ದಾರೆ. ಪ್ಲೇ ಆಫಿಂದ ಹೊರಗೆ ಬಿದ್ರು. ಎಲ್ಲೆಷ್ಟು ಚೆನ್ನಾಗಿ ಆಡ್ತಿದ್ರು. ಅವ್ರಿಗೆ ನೈಂಟಿ ಪರ್ಸೆಂಟ್ ಚಾನ್ಸ್ ಇತ್ತು. ಡಿ ಸಿ ಅವ್ರಿಗೂ ನೈಂಟಿ ಪರ್ಸೆಂಟ್ ಚಾನ್ಸ್ ಇತ್ತು. ಸಿ ಎಸ್ ಅವ್ರಿಗೆ ನೈಂಟಿ ತ್ರೀ ಪರ್ಸೆಂಟ್ ಚಾನ್ಸ್ ಇತ್ತು ಅಂತ ಹೇಳ್ಬೇಕು. ಆರ್ ಸಿ ಬಿಗೆ ಇದು ಒಂದು ಪರ್ಸೆಂಟ್ ಚಾನ್ಸ್ ಇತ್ತಿಲ್ಲ ಅಂತ ಹೇಳ್ಬೇಕು. ಅಲ್ಲಿಂದ ಕಮ್ ಬ್ಯಾಕ್ ಮಾಡ್ಕೊಂಬಂದು ಪ್ಲೇ ಆಫ್ ಹೋಗೋದು ತಮಾಷೆ ಮಾತು. ಏನಂತ ಕನ್ಸ ಕಮೆಂಟ್ ಮಾಡಿ ಗುರು.